Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀನಿ. ಇದು ಮೋಸ್ಟ್ ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಇದು ಆಯಿಲ್ ಏನು ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ಸೊ ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆಯಿಂದ ನಮ್ಗೆ ಏನೆಲ್ಲ ಪ್ರಯೋಜನ ಇದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಹೇರ್ಗೆ, ಸೊ ಕೂದಲೇನಾದರೂ ಬಿಳಿ ಕೂದಲಿದ್ರೆ ಅಥವಾ ಚಿಕ್ಕ ವಯಸ್ಸಿಗೆ ಏರು ವೈಟ್ ಕೂದಲೇನಾದರೂ ಬಂದಿದ್ರೆ ಸಾಸಿವೆ ಎಣ್ಣೆನ ಯೂಸ್ ಮಾಡೋದ್ರಿಂದ ಸೊ ಕೂದಲು ಕಪ್ಪಾಗುತ್ತೆ. ಇದಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂದರೆ ಸಾಸಿವೆ ಎಣ್ಣೆ, ಸ್ವಲ್ಪ ಮೆಂತ್ಯ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಪೌಡ್ರು ಮಾಡಿಕೊಂಡು ಸೊ ಕೂದಲುಗೆ ಏರ್ ಪ್ಯಾಕು ಅಥವಾ ಆಯಿಲ್ ಮಸಾಜ್ ಮಾಡೋದ್ರಿಂದ ಸೊ ಕೂದಲು ದಟ್ಟವಾಗಿ ಬೆಳೆಯುತ್ತೆ ಮತ್ತು ಕಪ್ಪಾಗಿ ಇರುತ್ತೆ. ನೆಕ್ಸ್ಟು ಬಂದು ನಮ್ಮ ಏನು ಕೀಲು ನೋವಿರುತ್ತೆ ಮತ್ತು ಮಂಡಿ ನೋವಿರುತ್ತೆ, ಸುಮಾರು ಜನಕ್ಕೆ ಮೆಟ್ಲು ಹತ್ತೋದಕ್ಕೆ ಇಳಿಯೋದಕ್ಕೆಲ್ಲ ನೋವಿರುತ್ತಲ್ಲ, ಅಂಥವ್ರಿಗೆಲ್ಲ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಸ್ಕಿನ್ ಕೇರ್ ಆಗಿರ್ಬೋದು, ಏರ್ಗಾಗಿರ್ಬೋದು, ಅಥವಾ ನಮ್ಮ ಸೌಂದರ್ಯಕ್ಕಾಗಿರ್ಬೋದು, ಅಥವಾ ಮೂಳೆ ನೋವು, ಕೀಲು ನೋವುಗಳು, ಮತ್ತು ನಮಗೇನಾದರೂ ಸುಕ್ಕು ಕಟ್ಟಂಗಿರುತ್ತೆ ಸ್ಕಿನ್ನೆಲ್ಲ, ಸೊ ಅದಕ್ಕೆಲ್ಲ ತುಂಬ ಅಂದರೆ ತುಂಬ ಎಲ್ಪ್ಫುಲ್ ಆಗುತ್ತೆ. ಸೊ ಇದರಿಂದ ನಾವು ಆಯಿಲ್ ಮಸಾಜು ಸಹ ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ನಾನು ಟ್ಯಾನು ಸಹ ರಿಮೂವ್ ಮಾಡ್ಬೋದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಮಿಕ್ಸು ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಸೊ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಿಗೆ ನಿಂಬೆಹಣ್ಣಿನ ರಸ ಮತ್ತು ಸಾಸಿವೆ ಎಣ್ಣೆ ಇಷ್ಟನ್ನು ಮಿಕ್ಸ್ ಮಾಡಿ ಒಂದು ಪ್ಯಾಕ್ ರೆಡಿ ಮಾಡ್ಕೋಬೇಕು. ಅದನ್ನು ನಾವು ಟ್ಯಾನ್ ಆಗಿರೋ ಜಾಗಕ್ಕೆ ಅಪ್ಲೈ ಮಾಡೋದ್ರಿಂದ ಸುಕ್ಕು ಕಟ್ಟಿರುವಂತಹ ಸುಕ್ಕು ಕಟ್ಟಿರುತ್ತೆ ಅಥವಾ ಟ್ಯಾನ್ ಆಗಿ ಸ್ಕಿನ್ನು ಕಪ್ಪಾಗಿರುತ್ತೆ, ಅದೆಲ್ಲ ರಿಮೂವ್ ಆಗುತ್ತೆ. ಮತ್ತು ನಮ್ಮ ಸ್ಕಿನ್ಗೆ ಲೋಷನ್ ಅವಶ್ಯಕತೆಯೇ ಇರೋದಿಲ್ಲ. ಲೋಷನ್ ಅಪ್ಲೈ ಮಾಡಿದ್ರೆ ಯಾವ ರೀತಿ ಇರುತ್ತೋ ಸ್ಕಿನ್ನು ಆ ರೀತಿಯೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಿಂದ ಸಾಸಿವೆ ಎಣ್ಣೆಯಿಂದ ನಮಗೆ ಸುಮಾರು ಅಂದರೆ ಎಲ್ಪ್ಫುಲ್ಲು, ತುಂಬ ಅಂದರೆ ತುಂಬ ಉಪಯೋಗ ಇದೆ. ಹೇಳಬೇಕು ಅಂದರೆ ನಮ್ಮ ಸೌಂದರ್ಯದಕ್ಕಾಗಿರ್ಬೋದು, ಅಥವಾ ಏರ್ ಕಪ್ಪ ಕಪ್ಪಾಗಿ ಬೆಳೆಯೋದಕ್ಕೆ, ಉದ್ದವಾಗಿ ದಟ್ಟವಾಗಿ ಬೆಳೆಯೋದಕ್ಕಾಗಿರ್ಬೋದು, ಅಥವಾ ಕೀಲು ನೋವಿಂದ ಸಮಸ್ಯೆಯಿಂದ ಬಳಲ್ತಾ ಇರಬಹುದು ಅಂಥವ್ರಿಗೂ ಸಹ ಸೊ ಇದು ರಾಮಬಾಣ ಅಂತಲೇ ಹೇಳ್ಬೋದು. ನಮಗೇನೋ ಎಲ್ಲೋ ಒಂದು ಕಡೆ ಹತ್ತಿ ಇಳಿದಿದ್ದಾಗ ಸೊ ಕೀಲು ನೋವು ತುಂಬ ನೋವು ಇದೆ, ನಮಗೆ ಕಾಲೇ ಇದಾಗ್ತಾಯಿಲ್ಲ ಅಂದಾಗ ಸಾಸಿವೆ ಎಣ್ಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಹೋಳನ್ನ ತಗೊಂಡು ಸೊ ಬಿಸಿ ಮಾಡಿ ನಮ್ಗೆ ಎಲ್ಲಿ ನೋವು ಇದೆಯೋ ಆ ಜಾಗದಲ್ಲಿ ಅಪ್ಲೈ ಮಾಡೋದ್ರಿಂದ, ಮಸಾಜ್ ಮಾಡೋದ್ರಿಂದ ಅದು ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಟೂ ಡೇಸ್ ಮಾಡಿದ್ರೆ ಸಾಕು. ಬೇಕಂದರೆ ನಿಮಗೆ ಕಂಟಿನ್ಯೂಸ್ ಆಗು ಮಾಡ್ಕೋಬೋದು. ನಾನು ನನಗೆ ಎರಡು ದಿನ ಮಾಡಿದೆ. ಸೊ ಮಂಡಿ ನೋವು ಕಂಪ್ಲೀಟಾಗಿ ಕ್ಯೂರ್ ಆಯಿತು ನನಗೆ. ನನಗಾಗಿರೋ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲಿಗೆ ನನಗೇನಾದರೂ ಹೆಲ್ಪ್ಫುಲ್ ಆಗಿದೆ ಅಂತ ಅಂದಾಗ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಫೇಸ್ ಫೇಸ್ ಪ್ಯಾಕ್ನ ನೋಡಿ ಈ ರೀತಿ ನಾನು ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಕಡಲೆ ಹಿಟ್ಟು ಮತ್ತು ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ ಇದು. ಕಡಲೆ ಹಿಟ್ಟು, ನಿಂಬೆಹಣ್ಣು, ಸಾಸಿವೆ ಎಣ್ಣೆ ಇಷ್ಟನ್ನು ಆ್ಯಡ್ ಮಾಡಿ ಸ್ಕಿನ್ಗೆ ನೋಡಿ ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಡ್ರೈ ಆದಮೇಲೆ ಸ್ಕ್ರಬ್ ಮಾಡೋದ್ರಿಂದ ಫುಲ್ಲು ಕಪ್ಪು ಅಂದರೆ ಡಾರ್ಕ್ನೆಸ್ ಆಗಿರ್ಬೋದು, ಡಾರ್ಕ್ನೆಸ್ ಆಗಿರೋ ಜಾಗದಲ್ಲಿ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ಕ್ಯೂರ್ ಆಗುತ್ತೆ. ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ನೋಡ್ಕೊಂಡು ಬನ್ನಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿ ನಾನು ಸ್ಕ್ರಬ್ ಮಾಡಿ ತೊಳೆದಿರೋದ್ರಿಂದ ಯಾವ ರೀತಿ ಚೆನ್ನಾಗಿದೆ ಅಂತ. ಸೊ ಲೋಷನ್ ಅಪ್ಲೈ ಮಾಡೋ ನೆಸೆಸಿಟಿನೇ ಇಲ್ಲ, ಟ್ಯಾನ್ ಎಲ್ಲ ರಿಮೂವ್ ಆಗಿದೆ, ಅಷ್ಟು ಚೆನ್ನಾಗಿದೆ. ಸಾಫ್ಟಾಗಿ ಸುಕ್ಕಾಗಿರೋದೆಲ್ಲ ರಿಮೂವ್ ಆಗುತ್ತೆ ಹೇಳಬೇಕು ಅಂತ ಅಂದರೆ. ಆ್ಯಂಡ್ ಈ ಈ ವ್ಲಾಗ್ ಬಂದು ಎಲ್ಲರಿಗೂ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಝೂಮ್ ಮಾಡಿನೇ ತೋರಿಸ್ತಾ ಇದ್ದೀನಿ ಯಾವ ರೀತಿ ಚೆನ್ನಾಗಾಗಿದೆ ಸ್ಕಿನ್ ಅಂತ. ನಾನು ಕೈಗೆ ಅಪ್ಲೈ ಮಾಡಿ ತೋರಿಸಿರೋದು, ಫೇಸ್ಗೂ ಅಪ್ಲೈ ಮಾಡ್ಬೋದು. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಈ ವ್ಲಾಗು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching the video. Thank you so much friends.